Hello, good morning, welcome back to my channel ಬಂಧುಗಳೇ. ಸೊ ಟೈಮ್ ಈಗ 6 ಗಂಟೆ. ಸೊ ಚೌಟ್ರಿಯಿಂದ ಹೊರಗಡೆ ವ್ಯೂ ಈ ಥರ ಇದೆ ನೋಡಿ. ತುಂಬ ಚೆನ್ನಾಗಿ ಕೂಲಾಗಿತ್ತು ವೆದರ್ ಅವತ್ತು. ಸೊ ತಮ್ಮನ ಮದುವೆ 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 ಅಂತ 1.5 ತಿಂಗಳಿಂದ ಓಡಾಡ್ತಾ ಇದ್ದು, ಫೈನಲಿ ಮದುವೆ ದಿನ ಬಂದೇ ಬಿಡ್ತು. ಸೊ ಎಲ್ಲರೂ ತಯಾರಾಗ್ತಾ ಇದ್ದೀವಿ. ಡಿಸೆಂಬರ್ 10ನೇ ತಾರೀಕು ಸಂಡೇ ಮುಹೂರ್ತದ ದಿನ. ಮತ್ತು ಮುಹೂರ್ತ ಎಷ್ಟು ಬೇಗ ಇತ್ತು ಅಂದರೆ 8:30ರಿಂದ 9 ಗಂಟೆಗೆ ಮುಹೂರ್ತ ಇತ್ತು. ಸೊ ಹಂಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿಯಾಗಿ ಈಗ ದೇವ್ರು ತಗೊಂಡೋಗೋ ಶಾಸ್ತ್ರ ಇದು. ಸೊ ಎಲ್ಲರೂ ಒಂದು 6 ಗಂಟೆ ಮ್ಯಾಕ್ಸಿಮಮ್ 6:30ಗೆಲ್ಲ ಅಲ್ಲಿ ಇದ್ದು ನಾವು ಉಪಸ್ಥಿತರಿದ್ದು. ಸೊ ಈಗ ದೇವ್ರು ತಗೊಂಡೋಗುವಂಥ ಕಾರ್ಯ ನಡೀತಾ ಇದೆ, ರೆಡಿ ಮಾಡ್ತಾ ಇದ್ದಾರೆ ಎಲ್ಲನೂ. ಸೊ ಇದು ನನ್ನ ತಮ್ಮನ ಮದುವೆಗೆ ಅಂತ ತಗೊಂಡಂಥ ಸೀರೆ, ಧಾರೆ ಸೀರೆ, ಟಿಶ್ಯೂ ಸಿಲ್ಕ್ ಅಂತ ಈಗೆಲ್ಲ ಫೇಮಸ್ ಮತ್ತು ಕಾಮನಾಗಿ ಎಲ್ಲನೂ ಇದೇ ಥರ ಸೀರೆಗಳನ್ನ ತಗೋತಾ ಇದ್ದಾರೆ. ಗೋಲ್ಡನ್ ಮತ್ತು ವೈಟಿಶ್, ಕ್ರೀಮಿಶ್ ಎಲ್ಲ ಥರನೂ ಮಿಕ್ಸ್ ಇದೆ ಅದು ಸೀರೆ. ರೆಡ್ ಬಾರ್ಡರ್ ತುಂಬಾ ಚೆನ್ನಾಗಿತ್ತು, ತುಂಬ ರಿಚ್ಚಾಗಿ ಕಾಣಿಸ್ತಾ ಇತ್ತು.
ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ.
ಸೊ ನನ್ನ ಹಸ್ಬೆಂಡ್ದು ಔಟ್ಫಿಟ್ ಆ ಥರ ಇತ್ತು. ಬ್ಲೂ ಶರ್ಟು, ವೈಟ್ ಪಂಚೆ, ಶಲ್ಯ ಎಲ್ಲ ಹಾಕೊಂಡು ಮಿಂಚುತ್ತಾ ಇದ್ರು ಬಾಮೈದನ ಮದುವೆಯಲ್ಲಿ. ಇವಾಗ ದೇವ್ರು ತೊಗೊಂಡೋಗೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇನ್ನು ನಾನು ರಿಸೆಪ್ಷನಲ್ಲಿ ಹೆಚ್ಚು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಮದುವೆ ಧಾರೆ ದಿನ ನನ್ನ ಹಸ್ಬೆಂಡ್ ನನ್ನ ಜೊತೆನೇ ಇದ್ದು ಪ್ರತಿಯೊಂದನ್ನು, ಪ್ರತಿಯೊಂದು ಇವೆಂಟನ್ನು, ಪ್ರತಿಯೊಂದು ಶಾಸ್ತ್ರನೂ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನು ನಮ್ಮ ದೊಡ್ಡಪ್ಪ, ನನ್ನ ಅಪ್ಪ ಎಲ್ಲರೂ ನೀಟಾಗಿ ರೆಡಿಯಾಗಿ ನಿಂತಿದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮಂದಿರು, ಅತ್ತೆದಿರು, ಅಕ್ಕಂದಿರು ಎಲ್ಲರೂ ಕೂಡ ರೆಡಿಯಾಗಿ ಬಂದು ದೇವ್ರು ತಗೊಂಡೋಗೋತವು ನಿಂತಿದ್ರು. ನಮ್ಮ ಮಾವರು ಇಲ್ಲೇ ಇದ್ದರು.
ಸೊ ನಮ್ಮ ತಂದೆಯವರು ಈ ಗಡಿಗೆ, ದೇವ್ರ ಗಡಿಗೆಗಳು ಅಂತ ಕರೀತಾರೆ, ಇದಕ್ಕೆಲ್ಲಾನು ಒಂದು ರೌಂಡ್ ಪೂಜೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಅಪ್ಪನೂ ಕೂಡ ಗ್ರೀನ್ ಶರ್ಟಲ್ಲಿ ಮಿಂಚ್ತಾ ಇದ್ರು. ಅಮ್ಮನೂ ಅಷ್ಟೇ ಪಿಂಕ್ ಸ್ಯಾರಿಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಇಬ್ರಿಗೂ ಏನೋ ಒಂದು ಸಂಭ್ರಮ, ಮಗನ ಮದುವೆ. ಸೊ ಸಖತ್ತು ಖುಷಿಯಾಗಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಇನ್ನಿಲ್ಲಿ ದೇವ್ರ ಗಡಿಗೆಗಳೆಲ್ಲ ಮಾಡಿರ್ತಾರೆ. ಇದು ನನ್ನ ತಮ್ಮ, ಚಿಕ್ಕಪ್ಪನ ಮಗ, ಅವನಿಗೆ ನಮ್ಮ ಮನೆ ದೇವ್ರ ಗಡಿಗೆ ಅಂತ ಇಟ್ಟಿದ್ರು. ಇನ್ನು ನಂದು ಒಡ ಹುಟ್ಟದ ಗಡಿಗೆ ಅಂತ ನಾನು ಕೂಡ ಒಂದು ಗಡಿಗೆ ಇಟ್ಕೊಂಡಿದ್ದೆ. ಏನೋ ಒಂಥರ ಸಂಭ್ರಮ, ನಿಜವಾಗ್ಲೂ ಮನ್ಸಲ್ಲಿ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನನ್ನ ತಮ್ಮನ ಮದುವೆಲಿ ನನಗೂ ಒಂದು ರೋಲ್ ಕೊಟ್ಟಿದ್ದಾರೆ ಅನ್ನೋ ಥರ ಖುಷಿ ಅನ್ನಿಸ್ತಾ ಇತ್ತು ಆ ಒಡ ಹುಟ್ಟದವ್ರ ಗಡಿಗೆ ಇಟ್ಕೊಳ್ಳೋಕ್ಕೆ. ನಾನಂತೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದೆ. ಸೊ ನಾನೇ ಸೀರೆ ಉಟ್ಕೊಂಡು ಬಂದಿದ್ದು, ಇನ್ನೂ ಸ್ಯಾರಿ ಉಟ್ಕೊಂಡಿರಲಿಲ್ಲ ನೀಟಾಗಿ. ಮತ್ತು ಮೇಕಪ್ ಏನೋ ಆಗಿರಲಿಲ್ಲ, ಹೇರ್ ಸ್ಟೈಲು. ಇದು ದೇವ್ರ ಗಡಿಗೆ ಎಲ್ಲನೂ ಇಟ್ಬಿಟ್ಟು ಆಮೇಲೆ ನಾವು ಮೇಕಪ್ ಎಲ್ಲನೂ ಮಾಡಿಸ್ಕೊಳ್ಳೋದ ಅಂದ್ಬಿಟ್ಟು ನಾನೇನು ಮೇಕಪ್ ಮಾಡಿಸ್ಕೊಂಡಿರಲಿಲ್ಲ, ಹಾಗೆ ಬಂದಿದ್ದೆ ಸೀರೆ ಒಂದು ಉಟ್ಕೊಂಡು. ಸೊ ಈಗೆಲ್ಲ ದೇವ್ರ ಗಡಿಗೆಗಳನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇನ್ನಿಲ್ಲಿ ಹುಡುಗನಿಗೆ, ಮದುವೆ ಹುಡುಗನಿಗೆ, ನನ್ನ ತಮ್ಮನಿಗೆ ಕಂಕಣ ಕಟ್ತಾ ಇದ್ದಾರೆ. ಸೊ ಇಲ್ಲೂ ದೇವ್ರ ಗಡಿಗೆನ ಇಟ್ಕೊಂಡು ಜೊತೆಲೇ ಇರಬೇಕು, ಮದುವೆ ಆಗೋ ತನಕ ಅವ್ನ ಜೊತೆಲೇ ಇರಬೇಕು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಸೀರೆ ಎಲ್ಲ ಉಡ್ಸ್ಕೊಂಡಿದ್ದೆ, ಮೇಕಪ್ ಮತ್ತು ಹೇರ್ ಸ್ಟೈಲ್ ಆಗಿರಲಿಲ್ಲ. ಅಲ್ಲಿಂದ ಸ್ಪೀಡಾಗಿ ಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ. ನಮ್ಮ ಸೋದರದತ್ತೆಯವರು, ನಮ್ಮ ಅಪ್ಪನ ಅಕ್ಕ ಶಾಸ್ತ್ರ ಮಾಡ್ತಾ ಇದ್ದಾರೆ. ಏನಿದು ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಅವರ ಅಮ್ಮ. ಸೊ ಇವರು ಕೂಡ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಸೊ ಹುಡುಗನಿಗೆ ಕಂಕಣ ಕಟ್ಟಿ ಆದಮೇಲೆ ಹುಡುಗಿನ ಕರೆದು ಕಂಕಣ ಕಟ್ತಾಯಿದ್ರು. ನಾನು ಇದೆಲ್ಲ ಆದಮೇಲೆ ತಕ್ಷಣ ಒಡಬಟದ ಗಡಿಗೆ ಕೊಟ್ಬಿಟ್ಟಲ್ಲಿ ಮೇಕಪ್ ಮಾಡಿಸ್ಕೊಂಡು ಫುಲ್ ರೆಡಿಯಾಗಿ ಬರೋಣ ಅಂತ ಹೊರಟೆ. ಸೊ ಇನ್ನು ನಾನು ಧಾರೆ ದಿನ ಸ್ವಲ್ಪ ಟ್ರೆಡಿಷ್ನಲ್ ಆಗಿರಬೇಕು ಅಂದ್ಬಿಟ್ಟು ಬನ್ ಹಾಕ್ಸ್ಕೊಂಡಿದ್ದೀನಿ. ಸೊ ನಾನು ಫುಲ್ ರೆಡಿ ಆದಮೇಲೆ ನಾನು ಈ ಥರ ಕಾಣಿಸ್ತಾ ಇದ್ದೆ ನೋಡಿ. ಇವರಿಬ್ಬರು ನಮ್ಮ ಅಕ್ಕಂದಿರು, ದೊಡ್ಡಮ್ಮನ ಮಕ್ಳು ಇವರು. ಸೊ ಫುಲ್ಲು ರೆಡಿ ಆದಮೇಲೆ ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಫಸ್ಟು ನನ್ನ ತಮ್ಮನ ಹತ್ರ ಬಂದೆ. ಅಷ್ಟೊತ್ತಿಗೆ ಇಲ್ಲಿ ಹುಡುಗನ ಕರ್ಕೊಂಡೋಗೋ ಶಾಸ್ತ್ರ ಮಾಡ್ತಾಯಿದ್ರು. ಅಂದರೆ ಕಾಲು ತೊಳೆದು ಎಲ್ಲ ರೆಡಿ ಮಾಡ್ತಾಯಿದ್ರು, ಶಾಸ್ತ್ರ ಮಾಡ್ತಾಯಿದ್ರು. ಕಾಲು ತೊಳೆಯೋ ಶಾಸ್ತ್ರ ಇದು. ಸೊ ಇವರು ಹುಡುಗಿಯ ಚಿಕ್ಕಪ್ಪ ಚಿಕ್ಕಮ್ಮ. ಅಳಿಯನಿಗೆ ಕಾಲು ತೊಳೆದು ಪೂಜೆ ಎಲ್ಲನೂ ಮಾಡಿ ಪಾಪ ಎಲ್ಲನೂ ಮಾಡ್ತಾಯಿದ್ರು. ಶಾಸ್ತ್ರಗಳಿವೆಲ್ಲ, ಅಳಿಯ ದೇವ್ರ ಸಮಾನ ಅಂತ ಹೇಳ್ತಾರಲ್ಲ ಆ ಥರ. ಇನ್ನು ನಾನು ನನ್ನ ತಮ್ಮನ ಮದುವೆಲಿ ಒಡ ಹುಟ್ಟಿದ ಗಡಿಗೆ ಹಿಡ್ಕೊಂಡು ಏನೋ ಒಂಥರ ಒಳಗಡೆ ಒಂಥರ ಸಮಾಧಾನ ಮನಸ್ಸಲ್ಲಿ, ಓಕೆ ಫೈನಲಿ ಮದುವೆ ಆಗ್ತಾಯಿದೆ, ಏನು ತೊಂದರೆ ಇಲ್ಲದೆ ಸುಸೂತ್ರವಾಗಿ ಮದುವೆ ಆಗ್ತಾಯಿದೆ ಅಂತ. ಇನ್ನಿದು ಬಾಮೈದ ಸ್ಲಿಪ್ಪರ್ ಹಾಕಬೇಕು ಮದುವೆಲಿ, ಇದು ಕೂಡ ಒಂದು ಶಾಸ್ತ್ರ. ಸೊ ಇದು ಹುಡುಗಿಯ ತಮ್ಮ ಇವರು. ಸೊ ಇದೆಲ್ಲ ಬೇಗ ಬೇಗ ಮಾಡ್ತಾಯಿದ್ರು, ಯಾಕೆಂದರೆ ಮುಹೂರ್ತದ ಟೈಮ್ ಬೇಗ ಇತ್ತು, 8:30ರಿಂದ 9 ಗಂಟೆವರೆಗೆ ಇತ್ತು ಅಷ್ಟೇ. ಸೊ ಹಾಗಾಗಿ ಎಲ್ಲ ಶಾಸ್ತ್ರಗಳನ್ನು ಬೇಗ ಮುಗಿಸಿ ಮಂಟಪದ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ಹುಡುಗನ್ನ. ಇವಾಗ ಧಾರೆ ಟೈಮ್ ಆಗಿತ್ತು. ಸೊ ಹುಡುಗಿನೂ ಕರ್ಕೊಂಡು ಬಂದು ನಿಲ್ಲಿಸಿದ್ರು. ಇನ್ನು ಮುಂದಕ್ಕೆ ನನ್ನ ಈ ಏನೋ ಕಾಮೆಂಟ್ರಿ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಸೊ ಎಂಜಾಯ್ ಮಾಡಿ ನೀವು ಮದುವೆನ.
ಸೊ ಇವರು ನಮ್ಮ ಅಂಕಲ್ ಮತ್ತು ಅಣ್ಣ. ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋಸ್ ಎಲ್ಲನೂ ಫಾಲೋ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು. ಹಾಗೆ ಸುಮ್ಮನೆ ಮಾತಾಡ್ತಾ ನಿಂತಿದ್ದೋ ಇಲ್ಲಿ. ನಮ್ಮ ದೊಡ್ಡಮ್ಮ ಮತ್ತು ಅಕ್ಕ ಇವರು ಹಾಲು ಬಿಡ್ತಾ ಇರೋದು. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ನನ್ನ ತಮ್ಮ ಇವರು, ಯಂಗ್ ಆ್ಯಂಡ್ ಹ್ಯಾಂಡ್ಸಮ್ ಚಿಕ್ಕಪ್ಪ. ಸೊ ಇವರು ನಮ್ಮ ಅತ್ತೆ ಮಕ್ಕಳು ಮತ್ತು ಅಣ್ಣ.
ಹಾಯ್ ಮಾಡಿ ಎಲ್ರು. ಇನ್ನೊಂದ್ಸಲ.
ಸೊ ಮದುವೆ ಎಲ್ಲ ಆದಮೇಲೆ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸ್ತಾ ಇದ್ರು. ಸೊ ಹಾಗೆ ಒಂದು ರೌಂಡ್ ಫೋಟೋ ಶೂಟ್ ಮಾಡ್ತಾಯಿದ್ರು. ಕಾರ್ತಿ ಫ್ರೆಂಡ್ಸ್ ಎಲ್ಲನೂ ಅಷ್ಟೇ ಸಖತ್ತು ಏನೋ ಮಸ್ತಿ ಮಾಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಅಕ್ಕಂದಿರು, ಆಂಟಿ, ಅತ್ತೆ ಮಗ, ಮಾವ. ಸೊ ಮದುವೆ ಶಾಸ್ತ್ರ ಎಲ್ಲ ಆದಮೇಲೆ ಚಿಕ್ಕದೊಂದು ರಿಸೆಪ್ಷನ್ ಇಟ್ಕೊಂಡಿದ್ದು. ಸೊ ಆ ರಿಸೆಪ್ಷನ್ ಫೋಟೋಸ್ ಇದು.
ಇನ್ನು ಶಾಸ್ತ್ರ ಎಲ್ಲ ಮುಗೀತು. ಸೊ ಧಾರೆ ಬೇಗ ಬಿದ್ದಿರೋ ಕಾರಣ ಎಲ್ಲ ಶಾಸ್ತ್ರಗಳೆಲ್ಲ ಬೇಗ ಮುಗಿಸಿ ಒಂದು 12 ಗಂಟೆ ಅಷ್ಟರಲ್ಲೆಲ್ಲ ಫ್ರೀ ಆಗಿಬಿಟ್ಟು ನಾವು. ಸೊ ಈಗೆಲ್ಲನೂ ಪ್ಯಾಕ್ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಗಿಫ್ಟ್ಗಳು, ನಮ್ಮ ಬಟ್ಟೆ ಬರೆ ಪ್ರತಿಯೊಂದೂ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ ಇಲ್ಲಿ. ಅಪ್ಪಂದು, ಅಮ್ಮಂದು, ಹಸ್ಬೆಂಡ್ದು, ಪಾಪುದು, ತಮ್ಮಂದು ಎಲ್ಲನೂ ಪ್ಯಾಕ್ ಮಾಡಿ ಮತ್ತು ಗಿಫ್ಟ್ಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಲಗೇಜ್ ಎಲ್ಲನೂ ಒಂದು ಕಡೆ ಇಟ್ಟು ನಾನು ಹೊರಡ್ತಾಯಿದ್ದೀನಿ. ಮದುವೆ ಅಂದರೆ ಅಪ್ಪ ಎಷ್ಟು ಜವಾಬ್ದಾರಿಗಳು. ಇನ್ನಿಲ್ಲಿ ಹುಡುಗಿನ ಕಳಿಸುವಂಥ ಶಾಸ್ತ್ರ ನಡೀತಾ ಇದೆ. ಸೊ ಪಾಪ ಅಶ್ವಿನಿ ತುಂಬಾ ಅಳ್ತಾ ಇದ್ಲು. ಏನೂ ಮಾಡೋದಕ್ಕಾಗೋದಿಲ್ಲ, ಹೆಣ್ಮಕ್ಳು ಮದುವೆ ಆದಮೇಲೆ ಈ ಥರ ಒಂದು ಹೊಸ ಮನೆಗೆ ಹೋಗಿ ಅವರ ಲೈಫ್ನ ಸ್ಟಾರ್ಟ್ ಮಾಡಿಕೊಳ್ಳೇಬೇಕು. ಸೊ ಆ ಶಾಸ್ತ್ರ ನಡೀತಾ ಇದೆ ಇಲ್ಲಿ.
ಅಣ್ಣ ಆಯ್ತು ಅಣ್ಣ.
ಸೊ ಫೈನಲಿ ಮದುವೆ ಎಲ್ಲ ಮುಗೀತು. ನವ ದಂಪತಿಗಳು ಮೊದಲನೇ ಬಾರಿಗೆ ಜೊತೆಯಾಗಿ ಮನೆಗೆ ಬರ್ತಾ ಇದ್ದಾರೆ. ಸೊ ನಾನು ಆರತಿ ಮಾಡ್ತಾ ಇದ್ದೀನಿ ಇಲ್ಲಿ. ಒಂಥರ ಸಮಾಧಾನ, ಓಕೆ ಫೈನ್, ನಮ್ಮ ಕೆಲಸ ಎಲ್ಲ ಮುಗೀತು ಸದ್ಯ ಅನ್ನೋ ಥರ ಫೀಲಿಂಗ್ ಮನಸ್ಸಲ್ಲಿ.
2000 ಖರ್ಚು ಬಿದ್ದೈತೆ ನೋಡಿ.
ಗಂಟೆ
ಏಯ್, ಯಾವ್ದು ಅಕ್ಕ ನಿಮ್ಗೆ ಈಸ್ಕೊಂಡ್ರೆ ಇಲ್ಲ ನಿಮ್ ಬೆಲೆ ಇಲ್ಲ. ಯಾಕೆ ಬಾಯಿ ಬಂದ ನಾನು? ಯಾರು ದುಡ್ಡು ಉಳಿತಾಯ ಮಾಡ್ತಾವ ಅಲ್ಲಿ.
ಏ ಕೊಟ್ಬಿಡು.
2000 ಕಮ್ಮಿ ಬರ್ಬಾರ್ದಾಯ್ತು ನೋಡು.
ಬಲ್ಲಿ ಬಿಡಪ್ಪ.
ಸುಸ್ತಾಗ್ಬಿಟ್ಟೈತೆ.
ಸೊ ಇನ್ನಿಲ್ಲಿ ಹೆಣ್ಣನ್ನು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮನೆಯ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ.
ಅಶ್ವಿನಿ.
ಹೆಣ್ ಕೊಟ್ಟೆ, ಗಂಡ್ ಕೊಟ್ಟೆ, ಸೊಸೆ ಕೊಟ್ಟೆ, ಅಳಿನ್ ಕೊಟ್ಟೆ ಅಂತ ಕೇಳು ಯಾಕವ್ಯ?
ಶಿವ ಯಾವ
ಟೈಮ್ ತಗೊಳ್ಳಿ, ಟೈಮ್ ತಗೊಂಡು ಯಾವ್ದೋ ಒಂದು ಕೊಡಿ.
ಟೈಮ್
ಆಯ್ತು, ಹೇಳ್ಬೇಕು ಹೆಸರ ಹೇಳ್ಬೇಕು ಶಾಸ್ತ್ರ ಅದು.
ಹೆಸರು ಹೆಸರು ಇಟ್ಬಿಡ್ದ ಹೇಳಲ್ಲ.
ನಿಂತ್ಕೋ, ಒಂಟಿ ಕಲಕ ನಿಂತ್ಕೋ. ಹೆಸರು ಹೇಳಿದ್ರು ಅವರಿಬ್ರು. ಏನ್ ಹೆಸರು? ಅವರಿಬ್ರು ಹೆಸರು ಹೇಳಿದ್ರು.
ಸೊ ಶಾಸ್ತ್ರಗಳೆಲ್ಲ ಆದಮೇಲೆ ಮನೆಗೆ ಬಂದು ದೇವ್ರ ಮನೆಯಲ್ಲಿ ದೀಪ ಹಚ್ತಾ ಇದ್ದಾಳೆ. ಸೊ ಇಷ್ಟು ವೀಡಿಯೋಗಳನ್ನ ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡಿರೋದು ನನ್ನ ಹಸ್ಬೆಂಡ್, ಒಂದು ಚೂರು ಮಿಸ್ ಆಗ್ದಂಗೆ ಫುಲ್ಲು ಡೀಟೇಲಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಸೂಪರ್ ಆಗಿರೋ ವ್ಲಾಗೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ.